ಹಾಯ್, ನಮಸ್ತೆ, ನಾನು ನಂದನ್. ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಈ ಒಂದು ವಿಷಯದ ಬಗ್ಗೆ ತುಂಬ ಕೋಪದಿಂದ ಮಾತಾಡಬೇಕೋ ಅಥವಾ ತುಂಬ ಬೇಜಾರು ಪಟ್ಕೊಂಡು ಮಾತಾಡಬೇಕೋ ನನಗೇನು ಅರ್ಥ ಆಗ್ತಾ ಇಲ್ಲ. ರೀಸನ್ ಇಷ್ಟೇ, ನಮ್ಮೆಲ್ಲರ ಪ್ರೀತಿಯ ಭೀಮ ಹಾಗೆ ಭವಿಷ್ಯದ ಅಂಬಾರಿ ಆನೆ ಅಂತಲೇ ಕನ್ಸಿಡರ್ ಆಗಿರ್ತಕ್ಕಂಥ ನಮ್ಮ ಭೀಮನ ಮೇಲೆ ನೆರೆಯ ರಾಜ್ಯದ ಅರಣ್ಯ ಇಲಾಖೆಯ ಕಣ್ಣು ಬಿದ್ದಿದೆ. ಸೊ ಇದರ ಅರ್ಥ ಏನಪ್ಪ ಅಂತಂದರೆ, ನಮ್ಮ ಪ್ರೀತಿಯ ಭೀಮನನ್ನು ಅವರಿಗೆ ಮಾರಾಟ ಮಾಡಬೇಕು ಅಂತ. ಸ್ನೇಹಿತರೆ, ಈ ಒಂದು ವಿಷಯದ ಬಗ್ಗೆ ತುಂಬ ದೊಡ್ಡ ಮಟ್ಟದಲ್ಲಿ ಒಂದು ಚರ್ಚೆ ಅನ್ನೋದು ಆಗಿದೆ. ಆದರೆ ಅದರ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಅನ್ನೋದು ಇದುವರೆಗೂ ಲಭ್ಯ ಆಗಲಿಲ್ಲ. ಖ್ಯಾತ ಪರಿಸರವಾದಿ ಹಾಗೆ ಆನೆ ತಜ್ಞರಾಗಿರ್ತಕ್ಕಂಥ ಜೋಸೆಫ್ ಸರ್ ಅವರಿಂದ ಈ ಒಂದು ಘಟನೆ ಅನ್ನೋದು ಬೆಳಕಿಗೆ ಬಂದಿದೆ. ವಿಷಯ ಇಷ್ಟೇನೆ, ಇತ್ತೀಚೆಗೆ ಈ ಒಂದು ಆಂಧ್ರ ಪ್ರದೇಶ್ ಅರಣ್ಯ ಇಲಾಖೆಯಿಂದ ಕೆಲವೊಂದು ಉನ್ನತ ಅಧಿಕಾರಿಗಳು ಮತ್ತಿಗೋಡು ಹಾಗೆ ದುಬಾರೆ ಆನೆ ಶಿಬಿರಕ್ಕೆ ಭೇಟಿ ಕೊಟ್ಟಿರ್ತಾರೆ. ಅಲ್ಲಿಂದ ಒಂದು ಪತ್ರವನ್ನ ನಮ್ಮ ಸರ್ಕಾರಕ್ಕೆ ಬರೀತಾರೆ. ಅದೇನಪ್ಪ ಅಂತಂದ್ರೆ, ನಿಮ್ಮ ದುಬಾರೆ ಹಾಗೆ ಮತ್ತಿಗೋಡಿನಲ್ಲಿರ್ತಕ್ಕಂಥ ತಲಾ 4 ಆನೆಗಳನ್ನ ನಮಗೆ ಕಳಿಸ್ಕೊಡಿ ಅಂತ. ಈ ಒಂದು ಪಟ್ಟಿಯಲ್ಲಿ ಭವಿಷ್ಯದ ಅಂಬಾರಿ ಆನೆಯಾಗಿರ್ತಕ್ಕಂಥ ನಮ್ಮ ಭೀಮನ ಹೆಸರಿರ್ತದೆ. ಅದೇ ರೀತಿಯಾಗಿ ಸುಮಾರು 10 ಅಡಿಗಿಂತ ಎತ್ತರ ಇರ್ತಕ್ಕಂಥ ನಮ್ಮ Abhimanyu zoo ಹೆಸರಿದ್ದು, ಅದೇ ರೀತಿಯಾಗಿ ಶ್ರೀರಂಗ ಆಗಿರ್ಬೋದು, ಗಣೇಶ ಆಗಿರ್ಬೋದು, ಇನ್ನು ಅದೇ ರೀತಿಯಾಗಿ ದುಬಾರೆ ಆನೆ ಶಿಬಿರದಲ್ಲಿರ್ತಕ್ಕಂಥ 4 ಆನೆಗಳ ಹೆಸರು ಸಹ ಆ ಒಂದು ಪತ್ರದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಇದರ ಅರ್ಥ ಏನು ಅಂತಂದ್ರೆ, ಈ ಒಂದು ಆನೆಗಳ ಒಂದು ಮಾರಾಟದ ಬಗ್ಗೆ ಒಂದು ದೊಡ್ಡ ಮಟ್ಟದಲ್ಲೇ ಒಂದು ಚರ್ಚೆ ನಡೆದಿದೆ ಅಂತ ನನಗೆ ಅನಿಸುತ್ತೆ. ಅದರಲ್ಲೂ ತುಂಬಾ ಜನ ಪ್ರಾಮಾಣಿಕ ಅಧಿಕಾರಿಗಳಿರ್ತಾರೆ. ಆದರೆ ಈ ಒಂದು ಮೇಲಧಿಕಾರಿಗಳ ಒಂದು ಆರ್ಡರ್ ಅಂತ ಬಂದಾಗ ಅದನ್ನ ಕೆಳ ಹಂತದಲ್ಲಿರ್ತಕ್ಕಂಥ ಅಧಿಕಾರಿಗಳು ಫಾಲೋ ಮಾಡಲೇಬೇಕು. ಸೊ ಅದಕ್ಕೆ ನನಗೆ ತುಂಬಾ ಭಯ ಆಗ್ತಿರೋದೇನಪ್ಪ ಅಂತಂದ್ರೆ, ಹೌದು ನಿಜ, ಅಟ್ ಪ್ರೆಸೆಂಟ್ ಏನಪ್ಪ ಅಂತಂದ್ರೆ ನಮ್ಮ Karnataka ಅರಣ್ಯ ಇಲಾಖೆಯಲ್ಲಿರ್ತಕ್ಕಂಥ ಅರಣ್ಯ ಇಲಾಖೆ ಅಧಿಕಾರಿಗಳು ತುಂಬಾ ಪ್ರಾಮಾಣಿಕರಾಗಿರ್ತಾರೆ, ತುಂಬಾ ಚೆನ್ನಾಗಿ ಅವರ ಒಂದು ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಇದ್ದಾರೆ. ಆದರೆ ಮೇಲಧಿಕಾರಿಗಳಿಂದ ಯಾವುದಾದ್ರೂ ಒಂದು ಆದೇಶ ಅಂತ ಬಂದಾಗ ಅದನ್ನ ಪಾಲನೆ ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಯಾರದಾಗಿರುತ್ತೆ ಅಂತಂದ್ರೆ ಕೆಳ ಹಂತದ ಅಧಿಕಾರಿಗಳಾಗಿರುತ್ತೆ. ಒಂದು ವೇಳೆ ಇಲ್ಲಿ ವಿಷಯ ಇಷ್ಟನೇ, ಆ ಒಂದು ಮೇಲಧಿಕಾರಿಗಳೇನಾದ್ರೂ ಹೌದು ನಿಮ್ಮ ಭೀಮನನ್ನ ಹಾಗೆ Abhimanyu zoo ಆಗಿರ್ಬೋದು, ಶ್ರೀರಂಗ ಆಗಿರ್ಬೋದು, ಗಣೇಶ ಆಗಿರ್ಬೋದು, ಈ ಒಂದು ಆನೆಗಳನ್ನ ಆಂಧ್ರ ಪ್ರದೇಶಕ್ಕೆ ಕಳಿಸ್ಕೊಡಿ ಅಂತ ಆರ್ಡರ್ ಮಾಡಿದ್ರೆ ಅದನ್ನ ಪ್ರತಿಯೊಬ್ರು ಸಹ ಪಾಲನೆ ಮಾಡಬೇಕಾಗುತ್ತೆ. ಸ್ನೇಹಿತರೆ, ನಾನು ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅರ್ಜುನನ ವಿಚಾರದಲ್ಲಿ ನಾವು ತುಂಬಾ ದೊಡ್ಡ ತಪ್ಪು ಮಾಡಿದ್ವಿ. ಅಲ್ಲಿ ವಾಸ್ತವ ಸ್ಥಿತಿ ಏನಾದರೂ ಆಗಿರ್ಬೋದು, 60 ವರ್ಷ ಆಗಿದ ಮೇಲೆ ಯಾವುದೇ ಒಂದು ಆನೆಯನ್ನ ತುಂಬ ಕಷ್ಟಕರವಾಗಿರ್ತಕ್ಕಂಥ ಕೆಲಸಗಳಿಗೆ ಬಳಸ್ಕೊಳ್ಬಾರ್ದಂತ ಕೋರ್ಟ್ ಆರ್ಡರ್ ಇದ್ರೂ ಕೂಡ ಅಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತಂದ್ರೆ ರೀಸನ್ ಇಷ್ಟೇನೆ. ಸೊ ಅರ್ಜುನ ಮತ್ತೆ ಅಭಿಮನ್ಯುವಿನ ನಂತರ ನಮ್ಮ ರಾಜ್ಯದಲ್ಲಿ ಯಾವುದೇ ಒಂದು ಕುಮ್ಕಿ ಆನೆ ಅನ್ನೋದು ಇಲ್ಲ. ಸೊ ಇದೇ ಒಂದು ವಿಚಾರವಾಗಿ ನಾವು ಅರ್ಜುನನ ಕಳ್ಕೊಂಡ್ವಿ. ಆದರೆ ಆ ಒಂದು ಘಟನೆ ನಮ್ಮ ಭೀಮನ ವಿಚಾರದಲ್ಲಿ ಆಗೋದು ಬೇಡ ಅಂತ. ಇದು ಭೀಮನ ವಿಚಾರ ಅಂತ ಅಲ್ಲ, ನಮ್ಮ Abhimanyu zoo ಆಗಿರ್ಬೋದು, ಗಣೇಶ ಆಗಿರ್ಬೋದು, ಶ್ರೀರಂಗ ಆಗಿರ್ಬೋದು, ಮತ್ತೆ ನಮ್ಮ ದುಬಾರೆಯಲ್ಲಿರ್ತಕ್ಕಂಥ ಆ ಒಂದು 4 ಆನೆಗಳಾಗಿರ್ಬೋದು. ಯಾಕೆ ಅಂತಂದ್ರೆ ಈ ಒಂದು ಭೂಮಿಯ ಮೇಲೆ ಪ್ರತಿಯೊಂದು ಪ್ರಾಣಿಗೂ ಕೂಡ ಜೀವಿಸುವ ಹಕ್ಕು ಅನ್ನೋದಿರುತ್ತೆ. ಹಾಗೆ ಅವುಗಳ ಭಾವನೆಗಳ ಜೊತೆ ಆಟ ಆಡೋದಕ್ಕೆ ಯಾರಿಗೂ ಸಹ ಅಧಿಕಾರ ಅನ್ನೋದು ಇರೋದಿಲ್ಲ. ನಮಗೂ ಮನಸ್ಸಿರೋ ಥರ ನಮ್ಮ ಆನೆಗಳಿಗೂ ಮನಸ್ಸಿರುತ್ತೆ, ನಮಗೂ ಭಾವನೆಗಳಿರೋ ಥರ ನಮ್ಮ ಆನೆಗಳಿಗೂ ಸಹ ಭಾವನೆಗಳಿರುತ್ತೆ. ನಮಗೆ ಯಾವ ಥರ ನೋವಾಗುತ್ತೋ ಅದೇ ಥರ ನಮ್ಮ ಆನೆಗಳಿಗೂ ಸಹ ನೋವಾಗುತ್ತೆ. ತಾನು ಹುಟ್ಟಿ ಬೆಳೆದಿರ್ತಕ್ಕಂಥ ಸ್ಥಳ ಬಿಟ್ಟು, ತನ್ನವರನ್ನ ಬಿಟ್ಟು, ತನ್ನನ್ನು ಸಾಕಿ ಇಷ್ಟು ದೊಡ್ಡದಾಗಿರ್ತ ಮಾವುತರನ್ನ ಬಿಟ್ಟು ಸೊ ಎಲ್ಲೋ ದೂರದಲ್ಲಿರ್ತಕ್ಕಂಥ ಯಾವುದೋ ಒಂದು ಪ್ರದೇಶಕ್ಕೆ ಹೋದ್ರೆ ಅವುಗಳ ಒಂದು ಭಾವನೆಯನ್ನ ಸ್ವಲ್ಪ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ನಿಜ ಹೇಳ್ತೀನಿ, ನಿಜವಾಗ್ಲೂ ಈ ಒಂದು ವಿಷಯದ ಬಗ್ಗೆ ಸೊ ನಾವು ಧ್ವನಿ ಎತ್ತಲೇಬೇಕು. ಸೊ ನನಗೆ ನಮ್ಮ ಅರಣ್ಯ ಇಲಾಖೆ ಮೇಲೆ ಸಂಪೂರ್ಣವಾಗಿರ್ತಕ್ಕಂಥ ನಂಬಿಕೆ ಅನ್ನೋದಿದೆ. ಯಾವುದೇ ಕಾರಣಕ್ಕೂ ನಮ್ಮ ಭೀಮಾ ಆಗಿರ್ಬೋದು, ಇಲ್ಲಿ ಗಣೇಶ ಆಗಿರ್ಬೋದು, Abhimanyu zoo ಆಗಿರ್ಬೋದು, ಶ್ರೀರಂಗ ಆಗಿರ್ಬೋದು, ಮತ್ತೆ ದುಬಾರೆಯಲ್ಲಿ ಇರ್ತಕ್ಕಂಥ 4 ಆನೆಗಳಾಗಿರ್ಬೋದು, ಯಾವುದೇ ಕಾರಣಕ್ಕೂ ಆಂಧ್ರ ಪ್ರದೇಶಕ್ಕೆ ಕಳಿಸ್ಕೊಡೋದಕ್ಕೆ ಒಪ್ಪಿಗೆ ಕೊಡೋದಿಲ್ಲ ಅಂತ. ಆದರೆ ಈ ಒಂದು ಮೇಲಧಿಕಾರಿಗಳ ಒಂದು ವಿಷಯ ಅಂತ ಬಂದಾಗ ಸೊ ಅದನ್ನ ಫಾಲೋ ಮಾಡಲೇಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನಮ್ಮ ಭೀಮಾ ಆಗಿರ್ಬೋದು, ಇನ್ನು ಉಳಿದು 7 ಆನೆಗಳನ್ನ ಮಾರಾಟ ಮಾಡಬಾರ್ದು. ಯಾಕೆ ಅಂತಂದ್ರೆ ಈ ಎಲ್ಲ ಆನೆಗಳು ಸಹ ಕುಮ್ಕಿ ಆನೆಗಳೇ. ಈಗ ಅಭಿಮನ್ಯು ನಿವೃತ್ತಿ ಹೊಂದಿದ ನಂತರ ನೆಕ್ಸ್ಟ್ ಲೈನಲ್ಲಿ ಇನ್ಯಾವ ಆನೆಗಳು ಕುಮ್ಕಿ ಆನೆಗಳು ಇರ್ತವೆ ಅಂತ ನಾವು ಪ್ರಶ್ನೆ ಮಾಡಬೇಕು. ನನಗೆ ಅನ್ಸಿದ ಪ್ರಕಾರ ಇನ್ನು ದುಬಾರೆಯಲ್ಲಿ ಇರ್ತಕ್ಕಂಥ ಶ್ರೀರಾಮ ಹಾಗೆ ಕಂಜನ್ ಹೆಸರು ಕೂಡ ಆ ಒಂದು ಲಿಸ್ಟಲ್ಲಿ ಇದ್ರೂ ಕೂಡ ಇರಬಹುದು. ಅವರೆಲ್ಲ ಕೇಳಿರೋದು ಎಂಥ ಆನೆಗಳು ಅಂತಂದ್ರೆ Abhimanyu zoo ಎತ್ತರ ಬಂದು ಸುಮಾರು 10 ಅಡಿ ಎತ್ತರ ಇದೆ. ನಮ್ಮ ಭೀಮನ ಹೈಟ್ ಬಂದು ಸೊ 2.92 ಮೀಟರ್ಸ್ ಇರುತ್ತೆ. ಇನ್ನು ಶ್ರೀರಾಮ ಆಗಿರ್ಬೋದು, ಸೊ ಶ್ರೀರಾಮ ಎಷ್ಟು ದೊಡ್ಡ ಆನೆ ಅಂತ ಪ್ರತಿಯೊಬ್ಬರು ಸಹ ತಿಳಿದಿರ್ತಕ್ಕಂಥದ್ದೇ. ಸೊ ಇಂಥ ದೊಡ್ಡ ದೊಡ್ಡ ಆನೆಗಳನ್ನು ಅವರು ಕೇಳ್ತಾ ಇದ್ದಾರೆ ಅಂತಂದ್ರೆ ಸೊ ನಮ್ಮಲ್ಲಿ ಮುಂದೆ ಭವಿಷ್ಯದ ಕುಮ್ಕಿ ಆನೆಗಳಿಗೆ ಕೊರತೆ ಅನ್ನೋದು ಉಂಟಾಗುತ್ತೆ. ಇಲ್ಲಿ ಕುಮ್ಕಿ ಆನೆಗಳಂತ ಪ್ರಶ್ನೆನೇ ಬಿಟ್ಬಿಡಿ, ಅವುಗಳ ಭಾವನೆಗಳ ಜೊತೆ ಆಟ ಆಡ್ತಕ್ಕಂಥ ಅಧಿಕಾರ ಯಾರಿಗೂ ಸಹ ಇರೋದಿಲ್ಲ. ಕೊನೆಯದಾಗಿ ಆ ಒಂದು ದೇವರಲ್ಲಿ ನಾನು ಒಂದು ಮಾತನ್ನ ಬೇಡ್ಕೊಳ್ತೀನಿ. ನಮ್ಮ ಅರಣ್ಯ ಇಲಾಖೆ ಆಗಿರ್ಬೋದು, ಹಾಗೆ Karnataka ಸರ್ಕಾರ ಆಗಿರ್ಬೋದು, ಆ ಒಂದು ಆಂಧ್ರ ಪ್ರದೇಶ ನೀಡಿರ್ತಕ್ಕಂಥ ಒಂದು ಪ್ರಸ್ತಾಪವನ್ನು ತಿರಸ್ಕಾರ ಮಾಡಬೇಕು. ಸೊ ನಮ್ಮಲ್ಲಿರ್ತಕ್ಕಂಥ ನಮ್ಮ ಆನೆಗಳು ನಮ್ಮಲ್ಲೇ ಇರಲಿ, ಅವು ಹುಟ್ಟಿದ್ದು ಇಲ್ಲೇ, ಬೆಳೆದಿದ್ದು ಇಲ್ಲೇ, ಅವು ಜೀವನ ಇರೋ ತನಕ ನಮ್ಮ ದುಬಾರೆ ಆಗಿ ಮತ್ತಿಗೋಡು ಆನೆ ಶಿಬಿರದಲ್ಲೇ ಇರಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.